ಜೆಡಿಎಸ್ ಜಿಲ್ಲಾ ಪಂಚಾಯತ್ ಸದಸ್ಯನ ನಿಧನಕ್ಕೆ ಸಂತಾಪ ಸೂಚಿಸಿದ ನಿಖಿಲ್ ಕುಮಾರಸ್ವಾಮಿ ದೊಡ್ಡಬಳ್ಳಾಪುರದ ಹಾಡೋನಹಳ್ಳಿಗೆ ಭೇಟಿ. ಜೆಡಿಎಸ್ ಮುಖಂಡ ಅಪ್ಪಣ್ಣಯ್ಯ ಸಮಾಧಿಗೆ ಮಾಲಾರ್ಪಣೆ ಮಾಡಿದ ನಿಖಿಲ್ ನಂತರ ಮನೆಗೆ ಭೇಟಿ ನೀಡಿದ ಕುಟುಂಬಸ್ಥರಿಗೆ ಸಾಂತ್ವನ. ನಿಖಿಲ್ ಕುಮಾರಸ್ವಾಮಿಗೆ ಸಾಥ್ ನೀಡಿದ ಮಾಜಿ ಶಾಸಕ ನಿಸರ್ಗ ನಾರಾಯಣ ಸ್ವಾಮಿ ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹರೀಶ್ ಗೌಡ ಮತ್ತು ಮುನೇಗೌಡ.
ನಿರೀಕ್ಷೆಯನ್ನ ಇಟ್ಕೊಂಡಿರ್ಲಿಲ್ಲ, ಭಾವಿಸಿರ್ಲಿಲ್ಲ. ನಮಗೆ ಸುದ್ದಿ ಕೇಳಿದಾಗ ಅವರನ್ನ ಯಾವಾಗ ನಾವು ಹತ್ತಿರದಿಂದ ಭೇಟಿಯಾದಾಗಲೂ ಕೂಡ ಅವರ ಮುಖದಲ್ಲಿ ಒಂದು ಚೈತನ್ಯದ ರೀತಿ ಬಹಳ ಉತ್ಸಾಹಕತೆಯಿಂದ ಇರೋರು. ಬಹುಶಃ ಅವರ ಒಂದು ಅಗಲಿಕೆ ನಮ್ಮ ಎರಡು ತಾಲೂಕಿಗೆ ಇವತ್ತು ದೊಡ್ಡ ಮಟ್ಟದ ಒಂದು ಆಸ್ತಿಯನ್ನೇ ಕಳ್ಕೊಂಡಿದ್ದೇವೆ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಭಾವನೆ. ಹಲವಾರು ದಶಕಗಳಿಂದ ಪಕ್ಷವನ್ನ ಬೇರೆ ಮಟ್ಟದಲ್ಲಿ ಪ್ರತಿಯೊಬ್ಬರನ್ನು ಗುರುತಿಸಿ ಪ್ರತಿಯೊಬ್ಬರನ್ನು ಯಾವ್ದಾದ್ರೂ ಒಂದು ಸ್ಥಾನಮಾನದಲ್ಲಿ ತಲುಪಿಸ್ಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ಹಲವಾರು ವರ್ಷಗಳು ನಮ್ಮೆಲ್ಲರ ಜೊತೆ ಹೆಜ್ಜೆಯನ್ನ ಹಾಕಿದ್ದಾರೆ. ನಿಸರ್ಗ ನಾರಾಯಣ ಸ್ವಾಮಣ್ಣ ಅವರು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರು ಇದ್ದಾರೆ. ಮತ್ತೊಬ್ಬರು ದೊಡ್ಡಬಳ್ಳಾಪುರದ ಹಿರಿಯ ಮುಖಂಡರು ಮುನೇಗೌಡರು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಅಪ್ಪಣ್ಣ ಅವರ ಸುಪುತ್ರರು ಹಿರಿಯಕರಾಗಿರ್ತಕ್ಕಂಥ ನಾಗರಾಜಣ್ಣ ಅವರು ಮತ್ತೆ ಅವರ ಸಹೋದರರು ನಾರಾಯಣಪ್ಪ. ಈಗ ತಾನೇ ನಾವು ಏನು ಅಪ್ಪಣ್ಣ ಅವರ ಒಂದು ಸಮಾಧಿ ಬಳಿ ಹೋಗಿ ಒಂದು ಸಂತಾಪವನ್ನು ಸೂಚಿಸಿ ಬಂದಿದ್ದೇವೆ. ಗಾಡಿನಲ್ಲಿ ನಾಗರಾಜಣ್ಣ ಅವರು ಬರಬೇಕಾದ್ರೆ 83ನೇ ಇಸ್ವಿನಲ್ಲಿ ಏನೇನಾಯ್ತು ಅಂದಿನಿಂದ ಅಂತಕ್ಕಂಥದ್ದನ್ನ ಬಹಳ ದೀರ್ಘ ಕಾಲ ನನ್ನ ಹತ್ರ ವಿಷಯವನ್ನು ಪ್ರಸ್ತಾವನೆ ಮಾಡ್ತಾ ಇದ್ರು. ಒಮ್ಮೆ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ, ಬಮೂಲ್ನ ಅಧ್ಯಕ್ಷರಾಗಿ ಸಾಕಷ್ಟು ಒಂದು ದೂರದೃಷ್ಟಿಯನ್ನ ಇಟ್ಕೊಂಡು ನಮ್ಮ ಜೊತೆಯಲ್ಲಿ ಎಲ್ಲರ ಜೊತೆಯಲ್ಲಿ ಹೆಜ್ಜೆಯನ್ನ ಹಾಕ್ತಂತ ಒಂದು ವ್ಯಕ್ತಿತ್ವ. ಬಹುಶಃ ಜನತಾದಳ ಪಕ್ಷ ಇಂಥ ಒಂದು ನಾಯಕರನ್ನ ಕಳೆದುಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಪ್ರತಿಯೊಬ್ಬರ ಹೃದಯದಲ್ಲೂ ಆಘಾತವನ್ನು ಉಂಟು ಮಾಡಿರ್ತಕ್ಕಂಥದ್ದು ಸತ್ಯ. ನಾಗರಾಜಣ್ಣ ಅವರು ಬಹುಶಃ ಪಂಚಾಯತಿ ಅಧ್ಯಕ್ಷರಾಗಿದ್ರು ಅಂತಕ್ಕಂಥದ್ದನ್ನ ಕೇಳ್ಪಟ್ಟಿದ್ದೇನೆ. ಅವರು ಇಬ್ರು ಮಕ್ಕಳ ಬಗ್ಗೆನೂ ಕೇಳ್ತಾ ಇದ್ದೆ. ಹೆಣ್ಮಕ್ಳು ಒಬ್ರು ಡಾಕ್ಟ್ರು ಅಂತ ಇದ್ದಾರೆ ಅಂತ ಕೇಳಿದೆ, ಗಂಡ್ ಮಗ ಒಬ್ಬ LLB ಮಾಡ್ತಾ ಇದ್ದಾರೆ ಅಂತ ಕೇಳಿದೆ. ಒಂದು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ಸದಾಕಾಲ ದೇವೇಗೌಡರ ಕುಟುಂಬ ಸನ್ಮಾನ್ಯ ಕುಮಾರಣ್ಣವರ ಹಾದಿಯಾಗಿ, ನನ್ನ ಹಾದಿಯಾಗಿ, ಅಪ್ಪಯ್ಯನವರ ಕಷ್ಟ ಸುಖದಲ್ಲಿ ಅವರ ಕುಟುಂಬದ ಜೊತೆಯಲ್ಲಿ ನಿರಂತರವಾಗಿ ನಿಲ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ.